ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ತ್ರಿವಿಕ್ರಮ ಪಂಡಿತಾಚಾರ್ಯ ವಿರಚಿತ ವಾಯುಸ್ತುತಿಯಲ್ಲಿ 39ನೇ ಪದ್ಯ. ಭೂತ್ವಾ ಕ್ಷೇತ್ರೇ ವಿಶುದ್ಧೆ ದ್ವಿಜಗಣನಿಲಯೇ ರೌಪ್ಯಪೀಠಾಭಿಧಾನೆ ತತ್ರಾಪಿ ಬ್ರಹ್ಮಜಾತಿಸ್ತ್ರಿಭುವನವಿಶದೇ ಮಧ್ಯಗೇಹಾಖ್ಯಗೇಹೇ. ಪಾಯೋರಾಜ್ಯಾಧಿರಾಜಃ ಪುನರಪಿ ಬದರೀಂ ಪ್ರಾಪ್ಯ ಕೃಷ್ಣಂಚ ನತ್ವಾ ಕೃತ್ವಾ ಭಾಷ್ಯಾಣಿ ಸಮ್ಯಗ್ ವ್ಯತನುತ ಚ ಭವಾನ್ ಭಾರತಾರ್ಥಪ್ರಕಾಶಂ. ತ್ರಿವಿಕ್ರಮಪಂಡಿತಾಚಾರ್ಯರು ಹಿಂದಿನ ಪದ್ಯದಲ್ಲಿ ಮಧ್ವಾಚಾರ್ಯರು ಬ್ರಹ್ಮಸೂತ್ರ ಭಾಷ್ಯ ರಚನೆ ಮಾಡಿದರು ಅಂತ ಹೇಳಿದರು. ಅದಲ್ಲದೆ ಇನ್ನೂ ಕೆಲವು ಗ್ರಂಥಗಳನ್ನು ರಚಿಸಿದರು ಅಂತ ಹೇಳ್ತಾ ಅವರ ಚರಿತ್ರೆಯನ್ನು ಸಂಕ್ಷಿಪ್ತವಾಗಿ ಇಲ್ಲಿ ನಿರೂಪಣೆ ಮಾಡ್ತಾ ಇದ್ದಾರೆ. ಮಧ್ವಾಚಾರ್ಯರ ಜನ್ಮಸ್ಥಳ, ಅವರು ಬದರಿಗೆ ಹೋಗಿ ಬಂದದ್ದು, ಬೇರೆ ಬೇರೆ ಗ್ರಂಥಗಳನ್ನು ರಚನೆ ಮಾಡಿದ್ದು, ಇದೆಲ್ಲ ಮಾಡಿದ್ದೀರಿ ಅಂತ ವಿಜ್ಞಾಪಿಸ್ತಾ ಇದ್ದಾರೆ. ಮತ್ತು ವೇದವ್ಯಾಸರು ಮಹಾಭಾರತ ರಚಿಸಿದ್ದನ್ನು, ಮಧ್ವಾಚಾರ್ಯರು ಭಾಷ್ಯಗಳನ್ನು ತಾತ್ಪರ್ಯ ನಿರ್ಣಯವನ್ನು ರಚಿಸಿದ್ದನ್ನು ಈ ಪದ್ಯದಲ್ಲಿ ವರ್ಣಿಸ್ತಾ ಇದ್ದಾರೆ. ಭೂತ್ವಾ ಕ್ಷೇತ್ರೇ ವಿಶುದ್ಧೇ ಎಂಬ ಈ ಪದ್ಯದಲ್ಲಿ ವಾಯುಪರವಾಗಿ ಅರ್ಥ ಮಾಡುವಾಗ ಭೂತ್ವಾ ಕ್ಷೇತ್ರೇ ವಿಶುದ್ಧೇ ದ್ವಿಜಗಣನಿಲಯೇ ರೌಪ್ಯಪೀಠಾಭಿಧಾನೆ ತತ್ರ ಅಪಿ ಬ್ರಹ್ಮಜಾತಿ ತ್ರಿಭುವನ ವಿಶದೇ ಮಧ್ಯಗೇಹಾಖ್ಯಗೇಹೇ ಪಾರ್ಯೋರಾಜ್ಯಾಧಿರಾಜ ಪುನಃ ಅಪಿ ಬದರೀಂ ಪ್ರಾಪ್ಯ ಕೃಷ್ಣಂಚನತ್ವ ಭಾಷ್ಯಾಣಿ ಸಮ್ಯಕ್ ವ್ಯತನುತ ಚ ಭವಾನ್ ಭಾರತಾರ್ಥ ಪ್ರಕಾಶಂ.
ಈ ಶ್ಲೋಕದಲ್ಲಿ, ಈ ಪದ್ಯದಲ್ಲಿ 6 ಚಿಕ್ಕ ಚಿಕ್ಕ ವಾಕ್ಯಗಳಿವೆ. ಒಂದು, ಭವಾನ್ ಕ್ಷೇತ್ರೇ ತತ್ರಾಪಿ ಮಧ್ಯಗೇಹಾಖ್ಯಗೇಹೇ ಬ್ರಹ್ಮಜಾತಿ ಭೂತ್ವಾ. ನೀವು ಮಧ್ಯಗೇಹಾಖ್ಯ ಗೇಹದಲ್ಲಿ ಹುಟ್ಟಿದ್ರಿ ಅಂತ. ಆಮೇಲೆ ಪಾರಿವ್ರಾಜ್ಯಾಧಿರಾಜ ಸನ್ ಅಂದರೆ ಪಾರಿವ್ರಾಜ್ಯ ಸನ್ಯಾಸ, ಪಾರಿವ್ರಾಜ್ಯ ಅಧಿರಾಜ ಸನ್ಯಾಸಿಗಳಲ್ಲಿ ಶ್ರೇಷ್ಠರಾಗಿ ಇದ್ದವರು ಅಂತ, ಸನ್ಯಾಸಿಗಳಿಗೆ ಅಧಿಪತಿಗಳಾಗಿ ಇದ್ದವರು ಅಥವಾ ಸನ್ಯಾಸ ಧರ್ಮದಲ್ಲಿ ಸರ್ವಶ್ರೇಷ್ಠರಾಗಿರ್ತಕ್ಕಂಥವರು ಅಂತ. ಪುನರಪಿ ಬದರೀಂ ಪ್ರಾಪ್ಯ, ಮತ್ತೆ ಬದರಿಗೆ ಹೋದ್ರಿ ಅಂತ ಒಂದು ಅಂಶ. ಕೃಷ್ಣಂಚ ನತ್ವಾ, ವೇದವ್ಯಾಸರ ನಮಸ್ಕರಿಸಿ, ಭಾಷ್ಯಾಣಿ ಕೃತ್ವಾ, ಭಾಷ್ಯಗಳನ್ನು ಬರೆದು, ಭಾರತಾರ್ಥ ಪ್ರಕಾಶಂಚ ಸಮ್ಯಕ್ ವಿತನುತ, ಭಾರತಾರ್ಥ ಮಹಾಭಾರತ ಆತ್ಮನಿರ್ಣಯ ಇದನ್ನು ರಚನೆ ಮಾಡಿರಿ. ಎಲ್ಲ ಅಂಶಗಳು ಈ ವಾಯುಪರವಾಗಿ ಅರ್ಥೈಸುವಾಗ ಇರತಕ್ಕಂಥವುಗಳು. ಇದರ ಅನ್ವಯ ನೋಡೋಣ. ಹೇ ಶ್ರೀಮದಾನಂದ ತೀರ್ಥ, ಭವಾನ್ ವಿಶುದ್ಧೇ ದ್ವಿಜಗಣನಿಲಯೇ ತ್ರಿಭುವನ ವಿಶದೆ ರೌಪ್ಯಪೀಠಾಭಿಧಾನೆ ಕ್ಷೇತ್ರೆ ತತ್ರಾಪಿ ಮಧ್ಯಗೇಹಾಖ್ಯಗೇಹೇ ಬ್ರಾಹ್ಮಣಜಾತಿ ಭೂತ್ವಾ ಪಾರಿವ್ರಾಜ್ಯಾಧಿರಾಜಃ ಸನ್ ಪುನರಪಿ ಬದರೀಂ ಪ್ರಾಪ್ಯ ಕೃಷ್ಣಂ ಚ ನತ್ವಾ ಭಾಷ್ಯಾಣಿ ಕೃತ್ವಾ ಭಾರತಾರ್ಥ ಪ್ರಕಾಶಂಚ ಸಮ್ಯಕ್ ವ್ಯತನುತ. ಇದು ಪದ ಪದಗಳ ಅನ್ವಯ. ಅರ್ಥ ವಾಯುಪರವಾಗಿ, ಹೇ ಹೇ ಮಧ್ವಾಚಾರ್ಯರೇ, ಭವಾನ್ ತಾವು, ವಿಶುದ್ಧೇ ಪವಿತ್ರವಾದ, ದ್ವಿಜಗಣ ನಿಲಯೇ, ದ್ವಿಜ ಅಂದರೆ ಬ್ರಾಹ್ಮಣರು, ಬ್ರಾಹ್ಮಣರ ಗಣ ಗುಂಪುಗಳಿಗೆ ನಿಲಯೇ ಆಶ್ರಯ ಆಗಿರ್ತಕ್ಕಂಥವರು, ಬ್ರಾಹ್ಮಣರ ಗುಂಪುಗಳಿಗೆ ಆಶ್ರಯವಾಗಿದ್ದಂತಹ, ತ್ರಿಭುವನ ವಿಷದೇ ಮೂರು ಲೋಕಗಳಲ್ಲೂ ಪ್ರಸಿದ್ಧವಾಗಿರತಕ್ಕಂತಹ, ರೌಪ್ಯಪೀಠಾಭಿಧಾನೆ ರಜತಪೀಠ ಎಂದ ಅಭಿಧಾನವುಳ್ಳಂತಹ, ರಜತಪೀಠವೆಂಬ ಹೆಸರುಳ್ಳ ಕ್ಷೇತ್ರೇ ಕ್ಷೇತ್ರದಲ್ಲಿ, ತತ್ರಾಪಿ ಅಲ್ಲಿಯೂ, ಮಧ್ಯಗೇಹಾಖ್ಯಗೇಹೇ ಮಧ್ಯಗೇಹ ಮಧ್ಯೇಹ ಭಟ್ಟರೆಂಬ ಮಧ್ಯಗೇಹಾಖ್ಯ ಮಧ್ಯಗೇಹ ಭಟ್ಟರೆಂಬ ಎಂಬುವರ ಗೇಹೆ ಮನೆಯಲ್ಲಿ, ಅಥವಾ ಪತ್ನಿಯಲ್ಲಿ ಬ್ರಾಹ್ಮಣ ಜಾತಿ ಬ್ರಾಹ್ಮಣರಾಗಿ ಭೂತ್ವ ಅವತರಿಸಿ ಪಾರಿವ್ರಾಜ್ಯಾಧಿರಾಜ ಸನ್ ಸನ್ಯಾಸಾಶ್ರಮಕ್ಕೆ ಅಧಿಪತಿಗಳಾಗಿ ಸನ್ಯಾಸ ಸಾಮ್ರಾಜ್ಯಕ್ಕೆ ಸಾರ್ವಭೌಮರಾಗಿ ಪುನಃ ಅಪಿ ಮತ್ತೆ ಹಿಂದೆ ಸೂತ್ರ ಭಾಷ್ಯ ರಚನೆ ಮಾಡುವಾಗ ಅದಕ್ಕಿಂತ ಮೊದಲು ಒಮ್ಮೆ ಹೋಗಿದ್ದು, ಆಮೇಲೆ ಮತ್ತೊಂದು ಬಾರಿ ಹೋದ್ರಿ ಅಂತ. ಸೂತ್ರಭಾಷ್ಯ ರಚನೆ ಮಾಡೋ ಮೊದಲೊಮ್ಮೆ ಹೋಗಿದ್ದರು, ಮತ್ತೊಮ್ಮೆ ಬದರೀಂ ಪ್ರಾಪ್ಯ ಪುನರಪಿ ಮತ್ತೊಮ್ಮೆ ಬದರೀಂ ಪ್ರಾಪ್ಯ ಬದರಿಕಾಶ್ರಮಕ್ಕೆ ಹೋಗಿ ಕೃಷ್ಣಂಚ ವೇದವ್ಯಾಸರನ್ನು ನತ್ವಾ ನಮಸ್ಕರಿಸಿ ಭಾಷ್ಯಾಣಿ ಗೀತಾಭಾಷ್ಯ ಋಗ್ಭಾಷ್ಯ ಉಪನಿಷದ್ ಭಾಷ್ಯಗಳನ್ನು ಕೃತ್ವಾ ರಚನೆ ಮಾಡಿ ಭಾರತಾರ್ಥ ಪ್ರಕಾಶಂಚ ಮಹಾಭಾರತದ ಒಳಾರ್ಥವನ್ನು ಪ್ರಕಟಿಸ್ತಕ್ಕಂತಹ ಮಹಾಭಾರತ ತಾತ್ಪರ್ಯನಿರ್ಣಯವೆಂಬ ಗ್ರಂಥವನ್ನು ಕೂಡ ಸಮ್ಯಕ್ ಚೆನ್ನಾಗಿ ವ್ಯತನುತ ರಚಿಸಿದಿರಿ. ಹೇ ಶ್ರೀಮದಾನಂದ ತೀರ್ಥ ಭಗವತ್ಪಾದರೇ, ಭಗವಂತನಿಂದ ಜ್ಞಾನೋದ್ಧಾರ ಮಾಡೋಕ್ಕೋಸ್ಕರವಾಗಿ ಅವತಾರ ಮಾಡಬೇಕಂತ ಆಜ್ಞಪ್ತರಾಗಿ ತಾವು ಉಡುಪಿಯ ಹತ್ತಿರತಕ್ಕಂತಹ ಪಾಜಕ ಕ್ಷೇತ್ರವೆಂಬ ಪುಣ್ಯಭೂಮಿಯಲ್ಲಿ ಅವತಾರ ಮಾಡಿದಿರಿ. ಪಾಜಕ ಕ್ಷೇತ್ರ ಅದೊಂದು ಪವಿತ್ರವಾಗಿರತಕ್ಕಂತಹ ಕ್ಷೇತ್ರ. ಪವಿತ್ರಂ ಪಾಜಕಂ ಕ್ಷೇತ್ರಂ ಕೋನ ಸೇವೇತ ಕೋವಿದಃ. ಪವಿತ್ರವಾಗಿರತಕ್ಕಂತಹ ಪಾಜಕ ಕ್ಷೇತ್ರವನ್ನು ಯಾರು ತಾನೇ ಸೇವಿಸುವುದಿಲ್ಲ. ಯಾಕೆಂದರೆ ಅಲ್ಲಿ ಮೂರು ಲೋಕದ ತ್ರೈಲೋಕ್ಯ ಗುರುಗಳಾಗಿರ್ತಕ್ಕಂತಹ ವಾಯುದೇವರು ಮಧ್ವರಾಗಿ ಅವತರಿಸಿದಂತಹ ಪ್ರದೇಶ ಅದು. ಅಂತಹ ಪಾಜಕಕ್ಕೆ ಯಾರು ತಾನೇ ಹೋಗುವುದಿಲ್ಲ ಅಂತ ವಾದಿರಾಜರು ತೀರ್ಥಪ್ರಬಂಧದಲ್ಲಿ ಕೇಳ್ತಾರೆ. ಅಂತಹ ಒಂದು ಪವಿತ್ರವಾದ ಕ್ಷೇತ್ರ, ಅಲ್ಲಿ ಅನೇಕ ಬ್ರಾಹ್ಮಣ ಕುಟುಂಬಗಳು ವಾಸವಾಗಿದ್ದಾವೆ. ಆ ಕ್ಷೇತ್ರದ ಮಹಿಮೆಯಂತೂ ಮೂರು ಲೋಕಗಳಲ್ಲಿಯೂ ಪ್ರಖ್ಯಾತವಾಗಿದೆ. ಅಂತಹ ಕ್ಷೇತ್ರದಲ್ಲಿ ಮಧ್ಯಗೇಹ ಭಟ್ಟರೆಂಬ ಸದ್ಬ್ರಾಹ್ಮಣರು ಅವರ ಮನೆಯಲ್ಲಿ ತಾವು ಅವತಾರ ಮಾಡಿದಿರಿ. ಕೊನೆಗೆ ಸನ್ಯಾಸ ಸ್ವೀಕಾರ ಮಾಡಿ ಸನ್ಯಾಸ ಸಾಮ್ರಾಜ್ಯಕ್ಕೆ ಅಧಿಪತಿಗಳಾದರಿ. ಮತ್ತು ಬದರಿಗೆ ಹೋಗಿ ವೇದವ್ಯಾಸರನ್ನು ಕಂಡು ಅವರ ಅಪ್ಪಣೆಯಂತೆ ಬ್ರಹ್ಮಸೂತ್ರ ಭಾಷ್ಯವನ್ನು ರಚನೆ ಮಾಡಿದಿರಿ. ಅಲ್ಲಿಂದ ಬಂದು ಋಗ್ಭಾಷ್ಯಾದಿ ಉಪನಿಷತ್ ಭಾಷ್ಯಗಳನ್ನು ರಚನೆ ಮಾಡಿರಿ. ಕೊನೆಗೆ ಮಹಾಭಾರತಾತ್ಮ ನಿರ್ಣಯ ಎಂಬ ಬೃಹತ್ ಗ್ರಂಥವನ್ನು ರಚನೆ ಮಾಡಿರಿ. ಹೀಗೆ ಸರ್ವಮೂಲ ಗ್ರಂಥಗಳನ್ನು ರಚನೆ ಮಾಡಿ ಅನಾದಿ ಸತ್ಸಂಪ್ರದಾಯ ಪರಂಪರಾ ಪ್ರಾಪ್ತವಾಗಿರ್ತಕ್ಕಂತಹ ಶ್ರೀಮದ್ ವೈಷ್ಣವ ಸಿದ್ಧಾಂತವನ್ನು ಈ ಭೂಮಂಡಲದಲ್ಲಿ ಸ್ಥಾಪನೆ ಮಾಡಿದಿರಿ ಅಂತ ಈ ಪದ್ಯದ ತಾತ್ಪರ್ಯ.
ತ್ರಿಭುವನ ವಿಷದೆ ಅಂತ ಕೆಲವು ಕಡೆ ಇದೆ. ವಿಶುದ್ಧೇ ತ್ರಿಭುವನ ವಿದಿತೆ. ಈ ಉಡುಪಿ ಬಹಳ ಪ್ರಸಿದ್ಧವಾಗಿರುವಂಥದ್ದು, ಬಹಳ ಪವಿತ್ರವಾಗಿರುವಂಥದ್ದು. ಯಾಕೆಂದರೆ ಅದು ಬಹಳ ಪರಿಶುದ್ಧವಾದ ಜಾಗ. ಅದು ಒಂದು ಕಾಲದಲ್ಲಿ ಸಮುದ್ರದ ಒಳಗೆ ಇತ್ತು. ಅದನ್ನು ಈಗ ನಾವು ಪರಶುರಾಮ ಕ್ಷೇತ್ರ ಅಂತ ಹೇಳ್ತೇವೆ. ಉಡುಪಿಯ ಆಸುಪಾಸಿನ ಜಾಗವನ್ನು, ಸಮುದ್ರ ತೀರದವರೆಗೆ ಹರಡತಕ್ಕಂತಹ ಜಾಗವನ್ನು ಪರಶುರಾಮ ಕ್ಷೇತ್ರ ಅಂತ ಹೇಳ್ತೀವಿ. ಯಾಕೆಂದರೆ ಪರಶುರಾಮ ದೇವರು 21 ಬಾರಿ ಭೂಮಿಯನ್ನು ಸುತ್ತಿ ದುಷ್ಟ ಕ್ಷತ್ರಿಯರನ್ನು ನಾಶ ಮಾಡಿದ ಮೇಲೆ ಅವರಿಗೆ ಯಾವುದೇ ಪಾಪಲೇಪ ಇಲ್ಲ. ಆದರೂ ಕೂಡ ಲೋಕ ಶಿಕ್ಷಣಕ್ಕೋಸ್ಕರವಾಗಿ ಅವರು ಶಮಂತ ಪಂಚಕದಲ್ಲಿ ಯಾಗವನ್ನು ಮಾಡಿ ತಾವು ಗೆದ್ದಂತಹ ಭೂಮಿಯೆಲ್ಲ ಬ್ರಾಹ್ಮಣರಿಗೆ ದಾನ ಮಾಡಿಬಿಡ್ತಾರೆ. ಇನ್ನು ಎಲ್ಲವನ್ನು ದಾನ ಮಾಡಿದ ಮೇಲೆ ತಾನೇ ಇಲ್ಲಿ ವಾಸ ಮಾಡಬೇಕು. ಅದಕ್ಕೋಸ್ಕರವಾಗಿ ತಮಗೆ ನೆಲೆ ನಿರ್ಮಾಣ ಮಾಡಿಕೊಳ್ಳಿಕ್ಕೋಸ್ಕರವಾಗಿ ಗೋಕರ್ಣ ಹತ್ತಿರತಕ್ಕಂತಹ ಸಹ್ಯಾದ್ರಿ ಪರ್ವತದ ಮೇಲೆ ನಿಂತುಕೊಂಡು ತಮ್ಮ ಕೊಡಲಿಯನ್ನು ಸಮುದ್ರದ ಕಡೆ ಎಸಿತಾರೆ. ಅದು ರಾಮೇಶ್ವರದಲ್ಲಿ ಹೋಗಿ ಬೀಳ್ತದೆ. ಅಷ್ಟು ಭಾಗ ಸಮುದ್ರ ಹಿಂದಕ್ಕೆ ಸರಿಯುತ್ತೆ. ಆದ್ದರಿಂದ ಆ ಒಂದು ಜಾಗವನ್ನು ಪರಶುರಾಮ ಕ್ಷೇತ್ರ ಅಂತ ಹೇಳ್ತಾರೆ. ಇದು ಸಮುದ್ರದ ಒಳಗಿದ್ದಂತಹ ಜಾಗ, ಆದ್ದರಿಂದ ಅತ್ಯಂತ ಪವಿತ್ರವಾಗಿರ್ತಕ್ಕಂತಹ ಜಾಗ. ಕ್ಷೇತ್ರೇ ವಿಶುದ್ಧೇ ಅಂತ ಅದಕ್ಕೋಸ್ಕರ ಹೇಳಿದ್ದು. ಹೀಗೆ ಪರಶುರಾಮ ದೇವರು ಅಲ್ಲಿಗೆ ಬಂದು ಅಲ್ಲಿ ಆಗ್ನೇಯ ದಿಕ್ಕಿನಲ್ಲಿ ಸುಮಾರು 8 ಮೈಲು ದೂರ, ಉಡುಪಿಯಿಂದ ಆಗ್ನೇಯ ದಿಕ್ಕಿನಲ್ಲಿ 8 ಮೈಲು ದೂರ ಇರತಕ್ಕಂತಹ ಪಾಜಕ ಕ್ಷೇತ್ರ. ಅಲ್ಲೊಂದು ಬೆಟ್ಟದಲ್ಲಿ ವಾಸ ಮಾಡುತ್ತಾರೆ. ಅಲ್ಲಿಯೇ ದುರ್ಗಾದೇವಿ ಒಂದು ರೂಪವೂ ಇದೆ. ಅದಕ್ಕೋಸ್ಕರ ಇದಕ್ಕೆ ಪರಶುರಾಮ ಕ್ಷೇತ್ರ ಅಂತ ಹೇಳ್ತಾರೆ. ಅತ್ಯಂತ ಪಾವನವಾಗಿರತಕ್ಕಂತಹ ಕ್ಷೇತ್ರ. ಅದಕ್ಕೋಸ್ಕರವಾಗಿ ತ್ರಿಕೊಂಡದಾಚಾರ್ಯರು ತ್ರಿಭುವನ ವಿದಿತೆ ಅಥವಾ ತ್ರಿಭುವನ ವಿಷದೆ ಮಧ್ಯಗೇಹಾಖ್ಯ ಗೇಹೆ ಅಂತ ತ್ರಿಭುವನ ವಿಷದ ಅಂತ ಒಂದು ವಿಶೇಷಣವನ್ನು ಕೊಟ್ಟರು. ಇನ್ನು ರೌಪ್ಯಪೀಠಾಭಿಧಾನೆ, ರೌಪ್ಯಪೀಠ ಎಂಬ ಹೆಸರಿನ ಕ್ಷೇತ್ರ ಇದು. ಇದಕ್ಕೆ ರೌಪ್ಯಪೀಠ ಅಂತ ಹೇಳ್ತಾರೆ. ರೌಪ್ಯಪೀಠ, ರೌಪ್ಯಪೀಠಂ ಕುಮಾರಾದ್ರಿ ಕುಂಭಾಸಿ ಚ ಧ್ವಜೇಶ್ವರ ಕ್ರೋಡ ಗೋಕರ್ಣ ಮೂಕಾಂಬ, ಇವುಗಳನ್ನು ಸಪ್ತಕ್ಷೇತ್ರ ಅಂತ ಹೇಳ್ತಾರೆ. ಅಂತಹ ಸಪ್ತಕ್ಷೇತ್ರದಲ್ಲಿ ಪ್ರಸಿದ್ಧವಾಗಿರುವಂಥದ್ದು ಇದು ಉಡುಪಿ. ಇದಕ್ಕೆ ರೌಪ್ಯಪೀಠ ಅಂತ ಹೇಳ್ತಾರೆ. ಯಾಕೆ ರೌಪ್ಯಪೀಠ ಅಂತ ಹೇಳ್ತಾರೆ ಅಂತಂದರೆ, ಅಲ್ಲಿ ಹಿಂದೆ ರಾಮಭೋಜ ಎಂಬ ರಾಜ, ರಾಮಭೋಜ ಎಂಬ ರಾಜ ಉಡುಪಿಯಲ್ಲಿರ್ತಕ್ಕಂತಹ ಚಂದ್ರೇಶ್ವರನಿಗೆ ಬೆಳ್ಳಿಯ ರಾಶಿಯನ್ನು ಸಮರ್ಪಣೆ ಮಾಡಿದಂತೆ. ಸಮರ್ಪಣೆ ಮಾಡಿ ಆ ರಾಶಿ ಬೆಳ್ಳಿಯಿಂದ ಆ ದೇವಾಲಯದ ಸುತ್ತಲೂ 3 ಮೈಲು ದೂರ, 3 ಮೈಲು ದೂರ ಭೂಮಿಯ ಅಡಿಯೊಳಗೆ ಬೆಳ್ಳಿಯ ಪ್ರಾಕಾರವನ್ನು ನಿರ್ಮಾಣ ಮಾಡಿಸಿದಂತೆ. 3 ಮೈಲು ತನಕ ಆ ಚಂದ್ರೇಶ್ವರನಿಂದ, ಚಂದ್ರಮೌಳೀಶ್ವರ ಚಂದ್ರೇಶ್ವರನಿಂದ 3 ಮೈಲು ದೂರ ಭೂಮಿಯಲ್ಲಿ ಬೆಳ್ಳಿಯ ಪ್ರಾಕಾರವನ್ನು ನಿರ್ಮಾಣ ಮಾಡಿಸಿದ. 4 ಮೂಲೆಗಳಲ್ಲಿ ನಾಗಪ್ರತಿಷ್ಠೆಯನ್ನು ಮಾಡಿಸಿದ. ಆ ಒಂದು ಬೆಳ್ಳಿಯ ಪ್ರಾಕಾರ ಈ ಚಂದ್ರೇಶ್ವರನಿಗೆ ಪೀಠದ ಹಾಗೆ ಶೋಭಿಸ್ತಾ ಇದ್ದರಿಂದ ಈ ಕ್ಷೇತ್ರಕ್ಕೆ ರೌಪ್ಯಪೀಠ ಅಂತ ಹೆಸರು ಬಂತು. ಈ ರೌಪ್ಯಪೀಠ ಎಂಬುದೇ ಕನ್ನಡದಲ್ಲಿ ಶಿವಬೆಳ್ಳಿ ಪೀಠ ಅಂತಾಯಿತು. ಆ ಶಿವಬೆಳ್ಳಿ ಪೀಠ ಅಪಭ್ರಂಶವಾಗಿ ಶಿವಳ್ಳಿ ಅಂತಾಯಿತು. ಹಾಗಾಗಿ ಉಡುಪಿಯ ಆಸುಪಾಸಿನ ಕ್ಷೇತ್ರಕ್ಕೆ ಶಿವಳ್ಳಿ ಅಂತ ಹೇಳ್ತಾರೆ. ಇಂತಹ ಕ್ಷೇತ್ರದಲ್ಲಿ ಅನೇಕ ಜನ ವೇದಾಧ್ಯಯನ ಸಂಪನ್ನರಾಗಿರ್ತಕ್ಕಂತಹ ಬ್ರಾಹ್ಮಣರು ವಾಸ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ದ್ವಿಜಗಣ ನಿಲಯೇ ಅಂತ ವಿಶೇಷಣ ಕೊಟ್ಟಿರುವಂಥದ್ದು. ಹೀಗೆ ಇಂತಹ ಕ್ಷೇತ್ರದಲ್ಲಿ ಮಧ್ಯಗೇಹ ಅಖ್ಯಗೇಹೇ, ಮಧ್ಯಗೇಹ, ಮಧ್ಯಗೇಹ ಅಂದರೆ ನಡುಮನೆ ಅಂತ, ಅಂದರೆ ನಡ್ಡಂತಿಲ್ಲಾಯರು ಅಂತ ತುಳುನಲ್ಲಿ ಹೇಳ್ತಾರೆ, ನಡ್ಡಂತಿಲ್ಲಾಯರು ಅಂತ. ಅದನ್ನು ಮಧ್ಯಗೇಹ ಭಟ್ರು ಅಂತ ಮಧ್ಯದಲ್ಲಿ ಹೇಳ್ತಾರೆ. ಇಲ್ಲಿ ಕೂಡ ಮಧ್ಯಗೇಹ ಅಖ್ಯಗೇಹೆ ಅಂತಹ ಮಧ್ಯಗೇಹ ಭಟ್ರ ಮನೆಯಲ್ಲಿ ವಾಯುದೇವರು ಅವತಾರ ಮಾಡಿದರು ಎಂಬ ವಿಚಾರವನ್ನು ಹೇಳ್ತಾ, ಪುನರಪಿ ಬದರೀಂ ಪ್ರಾಪ್ಯ ಕೃಷ್ಣಂಚನತ್ವ, ಮತ್ತೆ ಬದರಿಗೆ ಹೋದರು ಅಂತ. ಮತ್ತೆ ಬದರಿಗೆ ಹೋದರು ಅಂದರೆ ಮೊದಲನೇ ಬಾರಿ ಹೋದದ್ದು ಅಂತ ನಾವೇನು ಅಂದ್ಕೊಂಡಿದ್ದೀವಿ, ಅದು ಮೊದಲನೇ ಬಾರಿ ಅಲ್ಲ, ಅದು ಎರಡನೇ ಬಾರಿ. ಮೊದಲನೇ ಬಾರಿ ಅವರು ಹೋಗಿದ್ದಾರೆ ಯಾವಾಗ ಅಂದರೆ 7 ವರ್ಷ ಆದಮೇಲೆ, ಸಪ್ತ ಸಂವತ್ಸರಾದೂರ್ಧಂ ಗತ್ವಾ ಬದರಿಕಾಶ್ರಮಂ ಅಂತ ನಾವು ಪುರಾಣದ ಮಾತನ್ನು ನೋಡ್ತೀವಿ. ಅವರು 7 ವರ್ಷ ಆದಾಗ ಒಮ್ಮೆ ಹೋಗಿ ಬಂದಿರ್ತಾರೆ. ಹಾಗಾಗಿ ಈ ಭಾಷ್ಯ ಸಮರ್ಪಣೆ ಮಾಡಲಿಕ್ಕೆ ಹೋಗಿರುವಂಥದ್ದು, ವೇದವ್ಯಾಸ ದರ್ಶನ ಮಾಡಿರುವಂಥದ್ದು ಅದು ಒಂದನೇ ಬಾರಿ ಅಲ್ಲದು, ಅದು ಎರಡನೇ ಬಾರಿ ಅದು ಹೋಗಿರುವಂಥದ್ದು.
ಹಾಗೆ ಬದರಿಗೆ ಹೋಗಿ ಬಂದು ಮತ್ತೆ ಅಚ್ಯುತ ಪ್ರೇಕ್ಷರಿಂದ ಸನ್ಯಾಸ ಸ್ವೀಕಾರ ಮಾಡಿ ಆನಂದ ತೀರ್ಥರಾದ ಮೇಲೆ ಅವರು ಅಚ್ಯುತ ಪ್ರೇಕ್ಷಾಚಾರ್ಯರಿಗೆ ಭಾಷ್ಯಪಾಠ ಮಾಡಿದರು. ಹೀಗೆ ಸನ್ಯಾಸಾಶ್ರಮ ಆದ ಮೇಲೆ ಮತ್ತೊಮ್ಮೆ ಬದರಿಕಾಶ್ರಮಕ್ಕೆ ಹೋದಾಗ ಅವರು ಗೀತಾ ಭಾಷ್ಯವನ್ನು ವೇದವ್ಯಾಸರಿಗೆ ಅರ್ಪಿಸ್ತಾರೆ. ವೇದವ್ಯಾಸರ ಅಪ್ಪಣೆಯಂತೆ ಬ್ರಹ್ಮಸೂತ್ರಕ್ಕೆ ಭಾಷ್ಯ ರಚನೆ ಮಾಡ್ತಾರೆ. ಹೀಗೆ ಬದರಿಕಾಶ್ರಮಕ್ಕೆ ಹೋಗಿದ್ದಾಗ ಅವರ ಅಪ್ಪಣೆಯಂತೆ ಮಹಾಭಾರತ ತಾತ್ಪರ್ಯನಿರ್ಣಯವನ್ನು ಬರೀತಾರೆ. ಇಷ್ಟು ನಮಗೆ ವಿಚಾರ ವಿಶ್ವಪತಿ ತೀರ್ಥರ ವ್ಯಾಖ್ಯಾನದಲ್ಲಿ ಇರುವಂಥದ್ದು. ಹಾಗಾಗಿ ಆ ಸನ್ಯಾಸಾಶ್ರಮಕ್ಕಿಂತ ಪೂರ್ವದಲ್ಲಿ ಅವರು ಬದರಿಗೆ ಹೋಗಿದ್ದಾರೆ. ಆದರೆ ಸನ್ಯಾಸಾಶ್ರಮ ಸ್ವೀಕಾರ ಮಾಡಿದ ಮೇಲೆ ಎರಡನೇ ಬಾರಿ ಅವರು ಬದರಿಗೆ ಹೋಗಿರೋದ್ರಿಂದ ಪುನರಪಿ ಬದರೀಂ ಗತ್ವಾ, ಮತ್ತೆ ಬದರಿಗೆ ಹೋಗಿ ಬಂದರು ಅಂತ ಹೇಳುವಂಥದ್ದು ಸರಿ ಹೋಗುತ್ತೆ. ಮತ್ತು ವೇದವ್ಯಾಸರ ಅಪ್ಪಣೆಯಂತೆ ಅವರು ಭಾಷ್ಯ ಬರೆದರು. ವೇದವ್ಯಾಸರ ಅಪ್ಪಣೆಯಂತೆ ಭಾಷ್ಯ ಬರೆದರು. ಕೃತ್ವಾ ಭಾಷ್ಯಾಣಿ ಸಮ್ಯಕ್ ವ್ಯತನುತ್ಸ ಭವಾನ್ ಭಾರತಾರ್ಥ ಪ್ರಕಾಶಂ. ವ್ಯಾಸರ ಆಜ್ಞೆಯಂತೆ ವ್ಯಾಸಾಜ್ಞೆಯ ಭಾಷ್ಯವರಂ ವಿಧಾಯ ಪೃಥಕ್ ಪೃಥಕ್ ಚ ಉಪನಿಷತ್ ಸುಭಾಷ್ಯಂ ಎಂಬುದಾಗಿ ಮಧ್ವಾಚಾರ್ಯರ ಕೊನೆಗೆ ಅಲ್ಲಿ ಹೇಳ್ಕೊಳ್ತಾರೆ. ಹಾಗೆಯೇ ವೇದವ್ಯಾಸರ ಆಜ್ಞೆಯಂತೆ ಬ್ರಹ್ಮಸೂತ್ರದ ಭಾಷ್ಯವನ್ನು ರಚನೆ ಮಾಡಿ, ಉಪನಿಷತ್ ಭಾಷ್ಯಗಳನ್ನು ರಚನೆ ಮಾಡಿ, ಇನ್ನು ಮಹಾಭಾರತ ಆತ್ಮನಿರ್ಣಯದ ಗೂಢಾರ್ಥಗಳನ್ನು ತಿಳಿಸ್ಕೋಸ್ಕರವಾಗಿ ಮಹಾಭಾರತ ಆತ್ಮನಿರ್ಣಯ ಎಂಬ ಗ್ರಂಥವನ್ನು ರಚಿಸಿದರು ಅಂತ ಅವರೇ ಹೇಳ್ಕೊಂಡು, ವಿಷ್ಣುವಾಜ್ಞೆಯೈವ ವಿದುಷಾ ತತ್ಪ್ರಸಾದ ಬಲೋನ್ನತೇ ಆನಂದ ತೀರ್ಥಮುನಿನಾ ಅಂತ ಹೇಳ್ತಾರೆ. ವಿಷ್ಣುವಿನ ಆಜ್ಞೆಯಿಂದಲೇ ಅವನ ಅನುಗ್ರಹ ವಿಶೇಷದಿಂದ ಸಕಲವನ್ನು ತಿಳಿದಂತಹ ನಾನು ಸಮಸ್ತ ಶಾಸ್ತ್ರಗಳ ತಾತ್ಪರ್ಯವನ್ನು ಹೇಳಿದ್ದೇನೆ ಅಂತ ಹೇಳುವ ಮೂಲಕವಾಗಿ ವೇದವ್ಯಾಸರೇ ಅಪ್ಪಣೆ ಮಾಡಿದ್ದಾರೆ ಎಂಬುದನ್ನು ಸೂಚಿಸ್ತಾರೆ. ಹೀಗೆ ಕೃತ್ವಾ ಭಾಷ್ಯಾಣಿ ಸಮ್ಯಕ್, ವೇದವ್ಯಾಸ ಆದೇಶದಂತೆ ಎಲ್ಲ ಗ್ರಂಥಗಳನ್ನು ರಚನೆ ಮಾಡಿದರು. ಅವರ ಗ್ರಂಥಗಳಿಗೆ ಸರ್ವಮೂಲ ಗ್ರಂಥ ಅಂತ ಹೇಳ್ತಾರೆ.
ಆ ಸರ್ವಮೂಲ ಗ್ರಂಥಗಳಲ್ಲಿ ಮೂರು ವಿಭಾಗ ಇದೆ. ಒಂದು ಗೀತಾ ಪ್ರಸ್ಥಾನ, ಉಪನಿಷತ್ ಪ್ರಸ್ಥಾನ, ಸೂತ್ರ ಪ್ರಸ್ಥಾನ ಅಂತ. ಗೀತೆ, ಉಪನಿಷತ್ತು ಇವುಗಳಿಗೆ ಬರೆದಂಥ ಭಾಷ್ಯ, ಇವುಗಳ ಮೂಲ ಗ್ರಂಥ ಅಂತಾರೆ. ಇವುಗಳ 37ಗಳಿವೆ. ಇವುಗಳಿಗೆ ಸರ್ವಮೂಲ ಅಂತ ಹೇಳ್ತಾರೆ. ಪ್ರಸ್ಥಾನತ್ರಯಗಳು: ಗೀತಾ ಪ್ರಸ್ಥಾನ, ಶ್ರುತಿ ಉಪನಿಷತ್ ಪ್ರಸ್ಥಾನ ಹಾಗೂ ಸೂತ್ರ ಪ್ರಸ್ಥಾನ. ಪ್ರಸ್ಥಾನ ಅಂದ್ರೇನು? ಹೊರಡೋದು ಅಂತ, ಪ್ರಯಾಣ ಆರಂಭ. ಯಾವ ಪ್ರಯಾಣ? ವೇದಾಂತ ರಹಸ್ಯಗಳನ್ನು ತಿಳ್ಕೊಳ್ಳಿಕ್ಕೆ ಆರಂಭಿಸುವ ಪಯಣ, ಅದು ಪ್ರಸ್ಥಾನ. ಆದ್ದರಿಂದ ಈ ವೇದಾಂತ ರಹಸ್ಯವನ್ನು ತಿಳಿಬೇಕಾದರೆ ಭಗವದ್ಗೀತೆ, ಬ್ರಹ್ಮಸೂತ್ರ, ಉಪನಿಷತ್ತುಗಳಿಂದಲೇ ಆರಂಭ ಮಾಡಬೇಕು. ಆದ್ದರಿಂದ ಈ ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತಗಳಲ್ಲಿ ಇವುಗಳನ್ನು ಪ್ರಸ್ಥಾನತ್ರಯ ಅಂತ ಹೇಳುವ ಪ್ರಸಿದ್ಧಿ ಇದೆ. ಮಧ್ವಾಚಾರ್ಯರು ಗೀತಾ ಭಾಷ್ಯ, ಗೀತಾ ತಾತ್ಪರ್ಯ ನಿರ್ಣಯ ಬರೆದರು. ಇದು ಗೀತಾ ಪ್ರಸ್ಥಾನ. ಬ್ರಹ್ಮಸೂತ್ರಗಳ ವಿವರಣೆ ರೂಪವಾಗಿ ಸೂತ್ರಭಾಷ್ಯ, ಅನುವ್ಯಾಖ್ಯಾನ, ನ್ಯಾಯ ವಿವರಣ, ಅಣುಭಾಷ್ಯ ಅಂತ 4 ಗ್ರಂಥ ಬರೆದರು. ಇದು ಸೂತ್ರ ಪ್ರಸ್ಥಾನ. ಉಪನಿಷತ್ತುಗಳಾಗಿರ್ತಕ್ಕಂತಹ ಈಶಾವಾಸ್ಯೋಪನಿಷತ್ತು, ಕೇನೋಪನಿಷತ್ತು, ಕಠೋಪನಿಷತ್ತು, ಮುಂಡಕೋಪನಿಷತ್ತು, ಮಾಂಡುಕ್ಯೋಪನಿಷತ್ತು, ಷಟ್ಪ್ರಶ್ನೋಪನಿಷತ್ತು, ತೈತ್ತಿರೀಯ ಉಪನಿಷತ್ತು, ಐತರೇಯ ಉಪನಿಷತ್ತು, ಛಾಂದೋಗ್ಯೋಪನಿಷತ್ತು, ಬೃಹದಾರಣ್ಯಕ ಉಪನಿಷತ್ತು. ಈ 10 ಉಪನಿಷತ್ತುಗಳಿಗೆ ಭಾಷ್ಯ ಬರೆದರು. ಮತ್ತು ಋಗ್ವೇದದ ಪ್ರಥಮ ಮಂಡಲದ 40 ಸೂಕ್ತಗಳಿಗೆ ಭಾಷ್ಯ ಬರೆದರು. ಅದನ್ನೇ ಋಗ್ಭಾಷ್ಯ ಅಂತ ಹೇಳ್ತೀವಿ ನಾವು. ಹೀಗೆ ಇವುಗಳಿಗೆ ಉಪನಿಷತ್ ಪ್ರಸ್ಥಾನ ಅಂತ ಹೇಳ್ತಾರೆ. ಆಮೇಲೆ ದಶಪ್ರಕರಣಗಳು ಅಂತ 10 ಗ್ರಂಥ ರಚನೆ ಮಾಡಿದರು. ತತ್ವಸಂಖ್ಯಾನ, ತತ್ವವಿವೇಕ, ಮಾಯಾವಾದ ಖಂಡನ, ಉಪಾಧಿ ಖಂಡನ, ಮಿಥ್ಯಾತ್ವಾನುಮಾನ ಖಂಡನ, ಕಥಾಲಕ್ಷಣ, ಪ್ರಮಾಣ ಲಕ್ಷಣ, ತತ್ವೋದ್ಯೋತ, ಕರ್ಮನಿರ್ಣಯ, ವಿಷ್ಣುತ್ವ ನಿರ್ಣಯ, ಹೀಗೆ 10 ಪ್ರಕರಣಗಳು. ಅಲ್ಲದೆ ಅನೇಕ ಸ್ತೋತ್ರಗಳು, ದ್ವಾದಶ ಸ್ತೋತ್ರ, ನಖಸ್ತುತಿ, ಸದಾಚಾರ ಸ್ಮೃತಿ, ಕೃಷ್ಣಾಮೃತ ಮಹಾರ್ಣವ, ಇವನ್ನೆಲ್ಲ ಬರೆದು, ಇವೆಲ್ಲ ಸ್ತೋತ್ರ ಗ್ರಂಥಗಳು. ಮತ್ತು ತಂತ್ರಗ್ರಂಥಗಳು ಬರೆದರು. ತಂತ್ರಸಾರ ಸಂಗ್ರಹ, ಜಯಂತಿ ನಿರ್ಣಯ, ಯತಿಪ್ರಣವಕಲ್ಪ. ಇನ್ನು ಪುರಾಣ ಗ್ರಂಥಗಳು ಯಮಕ ಭಾರತ, ಭಾಗವತ ತಾತ್ಪರ್ಯ ನಿರ್ಣಯ, ಮಹಾಭಾರತ ತಾತ್ಪರ್ಯ ನಿರ್ಣಯ, ಹೀಗೆ.
ಹೀಗೆ ಗೀತೆಗೆ 2, ಸೂತ್ರಕ್ಕೆ 4, ಉಪನಿಷತ್ತುಗಳಿಗೆ 11, 10 ಉಪನಿಷತ್ತು, 1 ಋಗ್ಭಾಷ್ಯ 11, ಪ್ರಕರಣ 10, ಉಳಿದ 10, ಹೀಗೆ ಒಟ್ಟು 37 ಗ್ರಂಥಗಳಾಗ್ತವೆ. ಈ 37 ಮೂಲ ಗ್ರಂಥಗಳು. ಇಷ್ಟು ಮಾತ್ರ ಅಲ್ಲ, ಇನ್ನೂ ಇವೆ. 100ಕ್ಕೂ ಹೆಚ್ಚು ಗ್ರಂಥಗಳನ್ನು ಬರೆದಿದ್ದಾರೆ ಮಧ್ವಾಚಾರ್ಯರು ಎಂಬುದಾಗಿ ನಾರಾಯಣ ಪಂಡಿತಾಚಾರ್ಯರು ಅಣುಮಧ್ವಜಲ್ಲಿ ಹೇಳ್ತಾರೆ. ಅದರಲ್ಲಿ 37 ಕೃತಿಗಳು ಇವಿಷ್ಟು ಮುಖ್ಯ. ಹೀಗೆ ಮಧ್ವರ ಪರವಾಗಿ ಅರ್ಥವನ್ನು ಶ್ಲೋಕಕ್ಕೆ ಈ ಪದ್ಯಕ್ಕೆ ಹೇಳಿ, ವೇದವ್ಯಾಸ ಪರವಾಗಿ ಕೂಡ ಅರ್ಥವನ್ನು ಹೇಳ್ಬೋದು. ರೌಪ್ಯಪೀಠ ಅಭಿಧಾನೇ ತತ್ರ ಭವಾನ್ ದ್ವಿಜಗಣನಿಲಯೇ ವಿಶುದ್ಧೇ ಕ್ಷೇತ್ರೇ ಅಪಿ ತ್ರಿಭುವನ ವಿಶದೆ ಮಧ್ಯಗೇಹಾಖ್ಯಗೇಹೇ ಬ್ರಾಹ್ಮಣಜಾತಿ ಸನ್ ಭೂತ್ವಾ ಪಾರಿವ್ರಾಜ್ಯಾಧಿರಾಜಃ ಸನ್ ಪುನರಪಿ ಬದರೀಂ ಪ್ರಾಪ್ಯ ಕೃಷ್ಣಂಚ ನತ್ವಾ ಭಾಷ್ಯಾಣಿ ಕೃತ್ವಾ ಭಾರತಾರ್ಥ ಪ್ರಕಾಶಂಚ ಸಮ್ಯಕ್ ವ್ಯತನುತ. ಇದು ವ್ಯಾಸಪರವಾಗಿ ಅನ್ವಯ. ಹೇ ರೌಪ್ಯಪೀಠ, ರೌಪ್ಯಪೀಠ ಅಲ್ಲಿ ರೌಪ್ಯಪೀಠ ಅಂದರೆ ಉಡುಪಿ ಅಂತ ವಾಯುದೇವ ಪರ ಅರ್ಥ, ಮಧ್ವಾಚಾರ್ಯ ಪರ ಅರ್ಥ ಬರೆಯುವಾಗ ರೌಪ್ಯಪೀಠ ಅಂದರೆ ರೌಪ್ಯ ಅಂದರೆ ಸೌಂದರ್ಯ ಅಂತ. ಸೌಂದರ್ಯಕ್ಕೆ ಪೀಠದಂತೆ ಆಶ್ರಯರಾಗಿರ್ತಕ್ಕಂಥವ್ರು, ಕೋಟಿ ಮನ್ಮಥ ಲಾವಣ್ಯವುಳ್ಳವರು ವೇದವ್ಯಾಸರು. ಆದ್ದರಿಂದ ಇವರನ್ನು ರೌಪ್ಯಪೀಠ ಅಂತ ಕರಿಬೋದು. ಹೇ ರೌಪ್ಯಪೀಠ, ಸೌಂದರ್ಯಕ್ಕೆ ಆಶ್ರಯರಾಗಿರ್ತಕ್ಕಂಥವರೇ, ಅಭಿಧಾನೇ ತತ್ರ, ಅಲ್ಲಿ ರೌಪ್ಯಪೀಠಾಭಿಧಾನೇ ಅಂತ ಬೇರೆ ಪದ, ತತ್ರ ಪದ ಬೇರೆ. ಇಲ್ಲಿ ಹಾಗೆಲ್ಲ ಅಭಿಧಾನೇ ತತ್ರ ಅಂತ ಒಂದೇ ಪದ. ರೌಪ್ಯಪೀಠ ಅಭಿಧಾನೇ ತತ್ರ. ಏನು ಅಭಿಧಾನ? ಅಭಿಧಾನ ಅಂದರೆ ಸಕಲ ನಾಮಗಳಿಂದಲೂ ಅಭಿಧಾನ ಸಕಲ ನಾಮಗಳಿಂದಲೂ ಇತ ಕೂಡಿದವರು, ತ್ರ ಸಕಲರ ಸಂರಕ್ಷಕರೂ ಆದಂತಹ ಹೇ ವೇದವ್ಯಾಸರೇ. ಇದು ಕೂಡ ವೇದವ್ಯಾಸರ ವಿಶೇಷಣ. ಅಭಿಧಾನೇ ತತ್ರ, ಅಭಿಧಾನ ಇತ ತ್ರ, ಅಭಿಧಾನ ಅಂದರೆ ಸಕಲ ನಾಮಗಳಿಂದಲೂ ಇತ ಕೂಡಿದವರು ಮತ್ತು ತ್ರ, ತ್ರ ಅಂದರೆ ತ್ರೈಂಗ್ ಪಾಲನೆ, ಎಲ್ಲರನ್ನು ರಕ್ಷಣೆ ಮಾಡ್ತಕ್ಕಂತಹ ವೇದವ್ಯಾಸರೇ, ಭವಾನ್ ನೀವು ದ್ವಿಜಗಣ ನಿಲಯೇ, ದ್ವಿಜ ಅಂದರೆ ಹಕ್ಕಿಗಳು, ಅದರಲ್ಲಿ ವಿಶೇಷವಾಗಿ ಶುಕ, ಗಿಳಿ ಮೊದಲಾದವುಗಳು, ಗಿಳಿ ಕೋಗಿಲೆ ಮೊದಲಾದ ಪಕ್ಷಿಗಳ ಗಣ ಸಮೂಹಗಳಿಗೆ ನಿಲಯೇ ಆಶ್ರಯವಾದ, ವಿಶುದ್ಧೇ ಪವಿತ್ರವಾದ, ಕ್ಷೇತ್ರೇ ಕ್ಷೇತ್ರದಲ್ಲಿ ಅಂದರೆ ಯಮುನಾ ನದಿಯ ಮಧ್ಯೆ ಇರತಕ್ಕಂತಹ ದ್ವೀಪದಲ್ಲಿ, ಯಮುನಾ ನದಿಯ ಮಧ್ಯದ ದ್ವೀಪದಲ್ಲಿ ಜನಿಸಿದವರಕ್ಕೆ ದ್ವೈಪಾಯನ ಅಂತ ಹೇಳೋದವರಿಗೆ. ದ್ವೀಪದಲ್ಲಿಯೂ ತ್ರಿಭುವನ ವಿಷದೆ ಮೂರು ಲೋಕಗಳಲ್ಲಿಯೂ ಪ್ರಸಿದ್ಧವಾಗಿರತಕ್ಕಂತಹ ಮಧ್ಯಗೇಹಾಖ್ಯಗೇಹೆ, ಅಲ್ಲಿ ಮಧ್ಯಗೇಹಾಖ್ಯಗೇಹ ಅಂದರೆ ಮಧ್ಯಗೇಹ ಭಟ್ಟರ ಮಡದಿಯಲ್ಲಿ ಅಥವಾ ಮಧ್ಯಗೇಹ ಭಟ್ಟರ ಮನೆಯಲ್ಲಿ ಅಂತ ಅರ್ಥ. ಇಲ್ಲಿ ಮಧ್ಯಗೇಹಾಖ್ಯಗೇಹೆ ಅಂದರೆ ಏನರ್ಥ? ಮಧ್ಯಗೇಹ ಈ ಪರಾಶರರು, ನಾನು ಹಿಂದೆ ಹೇಳಿದೆ, ವೇದವ್ಯಾಸರ ಅವತಾರ ಕಾಲದಲ್ಲಿ ಹೇಳಿದೆ, ಪರಾಶರರು ತಪಸ್ಸು ಮಾಡ್ತಾರೆ, ಪರಮಾತ್ಮನೇ ತನಗೆ ಮಗನಾಗಿ ಜನಿಸಬೇಕು ಅಂತ ಅವರು ಪ್ರಾರ್ಥನೆ ಮಾಡ್ತಾರೆ. ಹಾಗೆ ಮಧ್ಯ ಅಂದರೆ ಹೃದಯ ಮಧ್ಯ, ಹೃದಯ ಮಧ್ಯದಲ್ಲಿರ್ತಕ್ಕಂತಹ ವಿಷ್ಣುವೇ ತನ್ನ ಮಗನಾಗಿ ಬರಬೇಕು ಅಂತ ತಪಸ್ಸು ಮಾಡಿದವರು ಮಧ್ಯಗೇಹರು. ಮಧ್ಯ ಅಂದರೆ ಹೃದಯಾಂತರನಾಗಿರ್ತಕ್ಕಂಥ ವಿಷ್ಣು, ಅವನೇ ಗೇಹ, ತನ್ನ ಮನೆಯಲ್ಲಿ ಹುಟ್ಟಬೇಕು, ತನ್ನ ಮಗನಾಗಿ ಬರಬೇಕು ಅಂತ ತಪಸ್ಸು ಮಾಡಿದವರು ಮಧ್ಯಗೇಹ ಅಂದರೆ ಪರಾಶರರು. ಮಧ್ಯಗೇಹ ಆಖ್ಯ, ಮಧ್ಯಗೇಹ ಎಂಬ ಹೆಸರುಳ್ಳ, ಅರ್ಥಾತ್ ಪರಾಶರ ಎಂಬ ಹೆಸರುಳ್ಳಂತಹ, ಮಧ್ಯಗೇಹ ಅಂದರೆ ಪರಾಶರ. ಹೇಗೆ ಪರಾಶರ ಅಂತ ಅರ್ಥ? ಮಧ್ಯ ಅಂದರೆ ಹೃದಯ ಮಧ್ಯಾಂತರ್ಗತನಾಗಿರ್ತಕ್ಕಂತಹ ವಿಷ್ಣು ಗೇಹ ತನ್ನ ಮನೆಯಲ್ಲಿ ಜನಿಸಬೇಕು ಅಂತ ಅಂದ್ಕೊಂಡಂತಹ ಪರಾಶರರು, ತಪಸ್ಸು ಮಾಡಿದಂತಹ ಪರಾಶರರು, ಅಂತಹ ಪರಾಶರರೆಂಬ ಆಖ್ಯ ಹೆಸರುಳ್ಳ ಮಹರ್ಷಿಯ ಗೇಹೆ ಪತ್ನಿಯಾಗಿರತಕ್ಕಂತಹ ಸತ್ಯವತಿ ದೇವಿಯಲ್ಲಿ, ಮಧ್ಯಗೇಹಾಖ್ಯ ಗೇಹೆ ಸತ್ಯವತಿಯಲ್ಲಿ ಬ್ರಾಹ್ಮಣ ಜಾತಿ ಸನ್, ಬ್ರಾಹ್ಮಣರಾಗಿ ಹುಟ್ಟಿದ್ದು. ಪರಾಶರ ಬ್ರಾಹ್ಮಣ ಆದ್ದರಿಂದ ವೇದವ್ಯಾಸರು ಬ್ರಾಹ್ಮಣ, ವೇದವ್ಯಾಸರು ಬ್ರಾಹ್ಮಣ, ಮತ್ತು ಸತ್ಯವತಿ ಏನು ಬೆಸ್ತಕನ್ಯೆ ಅಲ್ಲ ಅವರು. ಹೀಗೆ ಬ್ರಾಹ್ಮಣ ಜಾತಿಯಲ್ಲಿ ಭೂತ್ವ ಅವತಾರ ಮಾಡಿ ಪಾರಿವ್ರಾಜ್ಯಾಧಿರಾಜ ಸನ್, ಪಾರಿವ್ರಾಜ್ಯ ಅಂದರೆ ಸನ್ಯಾಸ, ಸನಕಾದಿ ಸನ್ಯಾಸಿಗಳಿಗೂ ಸನ್ಯಾಸಿ ಸದಸ್ಯರಾಗಿರ್ತಕ್ಕಂಥವರು ಶುಕಾಚಾರ್ಯರೇ ಮೊದಲಾದಂಥ ವಿರಕ್ತರಾಗಿರತಕ್ಕಂತಹ ಶಿಖಾಮಣಿಗಳು. ಅಂತಹ ಶಿಖಾಮಣಿಗಳಿಗೂ ವೇದವ್ಯಾಸ ಗುರುಗಳಾದ್ದರಿಂದ ಅವರು ಪಾರಿವ್ರಾಜ್ಯಾಧಿರಾಜರು ಅಂದರೆ ಸಾರ್ವಭೌಮರು. ಎಲ್ಲ ಸನ್ಯಾಸಿಗಳಿಗೂ ಅವರು ಸಾರ್ವಭೌಮರು. ಸನ್ಯಾಸಿಗಳಂತೆ ಇರತಕ್ಕಂತಹ ಸನ್ಯಾಸಿಗಳು, ಸನ್ಯಾಸಿ ಸದೃಶರು, ಶುಕಾಚಾರ್ಯರೇ ಮೊದಲಾದಂತಹ ವಿರಕ್ತ ಸನ್ಯಾಸಿಗಳಿಗೂ ಗುರುಗಳಾದ್ದರಿಂದ ಸಾರ್ವಭೌಮನೆನಿಸ್ಕೊಂಡವರು. ಅಂಥವರು ಪುನರಪಿ ಬದರೀಂ, ಪುನಃ ಮತ್ತೆ ಅವತಾರ ನಂತರದಲ್ಲಿ ಅಂತ ಅರ್ಥ. ಅವತಾರ ನಂತರದಲ್ಲಿ ಬದರೀಂ, ಬದರಿ ಅಂದರೆ ಮಧ್ವಾಚಾರ್ಯ ಬದರಿಗೆ ಹೋದರು ಅಂತ. ಇಲ್ಲಿ ಬದರಿ ಅಂದರೆ ಬದರಿಕಾಶ್ರಮ. ಬದರಿಕಾಶ್ರಮ ಬದರೀಮಪಿ, ಅಪಿ ಶಬ್ದವನ್ನು ಏನ್ಕೊ ಬದರಿಕಾಶ್ರಮವನ್ನು, ಮೇರು ಪರ್ವತವನ್ನು ಪ್ರಾಪ್ಯ ಸೇರಿ ಕೃಷ್ಣಂಚ ತಮ್ಮಿಂದ ಅಭಿನ್ನರಾಗಿರ್ತಕ್ಕಂತಹ ನಾರಾಯಣನನ್ನು, ನಾರಾಯಣ ಸ್ವರೂಪನಾಗಿರ್ತಕ್ಕಂಥ ತಮ್ಮನ್ನು ನತ್ವಾ, ಗ್ರಂಥದ ಆರಂಭದಲ್ಲಿ ನಮಸ್ಕಾರ ಮಾಡಿ ಅಂತ ಅರ್ಥ.
ಭಾಷ್ಯಾಣಿ ವೇದಕ್ಕೆ ನಿರ್ಣಾಯಕಗಳಾಗಿರತಕ್ಕಂತಹ ಬ್ರಹ್ಮಸೂತ್ರಗಳನ್ನು ಕೃತ್ವ ಮಾಡಿ ಅಂತ ಹಾಗೆ ಅರ್ಥೈಸ್ಕೊಳ್ಬೋದು. ಭಾರತಾರ್ಥ ಪ್ರಕಾಶಂ ವೇದಾರ್ಥ ಪ್ರತಿಪಾದಕವಾಗಿರತಕ್ಕಂತಹ ಮಹಾಭಾರತವನ್ನು ಸಮ್ಯಕ್ ಚೆನ್ನಾಗಿ ಚೆನ್ನಾಗಿ ವ್ಯತನುತ ಮಾಡಿದಿರಿ. ಚೆನ್ನಾಗಿ ಮಾಡಿದರೆ ಏನು? ಸಮ್ಯಕ್ ವ್ಯತನುತ. ಮಹಾಭಾರತವನ್ನು ಚೆನ್ನಾಗಿ ಮಾಡಿದಿರಿ ಅಂದರೆ ಏನು? ಚೆನ್ನಾಗಿ ರಚನೆ ಮಾಡಿದರೆ ಅಂದರೆ ಏನು ಅಂದರೆ, ಈ ಮಹಾಭಾರತದಲ್ಲಿ ಇಲ್ಲದ ವಿಷಯವಿಲ್ಲ. ಯದಿಹಾಸ್ಯ ತನ್ಯತ್ರ ಎನ್ನೇಹಾಸ್ಯ ನ ಕುತ್ರಚಿತ್. ಇದರಲ್ಲಿ ಹೇಳಿದ ವಿಚಾರಗಳೇ ವೇದಾದಿ ಇತರ ಶಾಸ್ತ್ರಗಳಲ್ಲಿ ಇವೆ, ಇದರಲ್ಲಿಲ್ಲದೇ ಇದ್ದದ್ದು ಬೇರೆ ಎಲ್ಲೂ ಇಲ್ಲ ಅಂತ. ಇದು ವೇದ ಅನುಕ್ತಾರ್ಥ ಬ್ರಹ್ಮ ಸಂಹಿತ, ಅರ್ಥ ಬ್ರಹ್ಮಿತಂ. ವೇದದಲ್ಲಿ ಹೇಳದೇ ಇರತಕ್ಕಂತಹ ಅರ್ಥದಿಂದ ಕೂಡಿರುವಂಥದ್ದು, ವೇದದಲ್ಲಿ ಹೇಳಿರ್ತಕ್ಕಂಥ ಅನೇಕ ಹೊಸ ವಿಷಯಗಳು ಇದರಲ್ಲಿ ತುಂಬಿವೆ. ಅಂತಹ ವೇದಾದಪಿ ಪರಂಚಕ್ರೇ, ವೇದಕ್ಕಿಂತಲೂ ಉತ್ತಮವಾಗಿರತಕ್ಕಂತಹ ಮಹಾಭಾರತವನ್ನು ವ್ಯತನುತ ರಚನೆ ಮಾಡಿದಿರಿ ಅಂತ ಈ ಪದ್ಯದ ವ್ಯಾಸಪರವಾಗಿರತಕ್ಕಂತಹ ಅರ್ಥ. ಇಷ್ಟು ಈ ಒಂದು ಪದ್ಯದ ಅರ್ಥ. ಇಷ್ಟು ಅರ್ಥಾನುಸಂಧಾನದೊಂದಿಗೆ ಇವತ್ತಿನ ಪಾಠವನ್ನು ಸಮಾಪ್ತಿಗೊಳಿಸ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಧನ್ಯವಾದಗಳು.